ದೊಡ್ಡದಾಗ ಏನೋ ನಾನ್ ಸಾಚ ಅನ್ನಂಗೆ ಬರ್ತಾನೆ. The best ಅಂತ ಅಂದ್ರೆ ಹನುಮಂತ. ಎಷ್ಟು ನೀಟಾಗಿ ಅವನು ಬಿಗ್ ಬಾಸ್ ಮನೇಲಿ ಬ್ಯಾಲೆನ್ಸ್ ಮಾಡ್ತಿದ್ದಾನೋ ಎಲ್ಲಾನು ಕೂಡ, ಅದೇ ರೀತಿ ಟಾಸ್ಕ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾನೆ. ಆಬ್ವಿಯಸ್ಲಿ ಎಲ್ಲ ಇಡೀ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಗೌತಮಿ ಮತ್ತೆ ಮಂಜಣ್ಣ ಸೇರ್ಕೊಂಡು ಯಾರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು. ಆಟದಲ್ಲಿ ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಅವ್ರು ಹೆಂಗ್ ಆಡಿದ್ರು ಆಟನ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ನಾಯಿ ತರ ಹಿಂದೆ ಹೋಗ್ತಿರ್ತಾನೆ ಗೌ. ಇದಾದ್ಮೇಲೆ ಹತ್ಕೊಳ್ಳುತ್ತಪ್ಪ ದಗ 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 ದಗ. ಹಾಯ್ ಎಲ್ರಿಗೂ ನಮಸ್ಕಾರ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಏನಾಯ್ತು ಅಂತ ನೋಡೋಣ. ಮೊದಲನೇದಾಗಿ ತ್ರಿವಿಕ್ರಮ್, ರಜತ್ ಮತ್ತೆ ಮೋಕ್ಷಿತ ಕುತ್ಕೊಂಡು ಡಿಸ್ಕಸ್ ಮಾಡ್ತಿರ್ತಾರೆ. ಮಂಜಣ್ಣನ ಬಗ್ಗೆ ಡಿಸ್ಕಸ್ ಆಗ್ತಾ ಇರುತ್ತೆ. ಲಾಸ್ಟ್ ಒಂದು ಟಾಸ್ಕ್ ಅಲ್ಲಿ ಆಟದ ಬರದಲ್ಲಿ ರಜತ್ ಏನ್ ಮಾಡಿರ್ತಾನೆ, ಚೈತ್ರಕ್ಕನ ತಳ್ಳಿರ್ತಾರೆ. ಅವಾಗ ಮಂಜಣ್ಣ ಏನು ದೊಡ್ಡ ಮಹಾನ್ ಭವಾನ್ ನಂಗೆ ಬಂದ್ಬಿಟ್ಟು, ಇವರೆಲ್ಲ ನನ್ನ ಫ್ಯಾಮಿಲಿ ಅಕ್ಕ ತಂಗಿದಿರ್ತಾರ, ನೀನ್ ಅವ್ರ ಮೇಲೆ ಹೆಂಗ್ ಕೈ ಮಾಡ್ದೆ, ನೀನ್ ಹೆಂಗ್ ತಳ್ದೆ ಅಂತ ಹೇಳ್ಬಿಟ್ಟು ಮಂಜಣ್ಣ ದೊಡ್ಡದಾಗ ಏನೋ ನಾನ್ ಸಾಚ ಅನ್ನಂಗೆ ಬರ್ತಾನೆ. ಅದಕ್ಕೆ ರಜತ್ ಹೇಳ್ತಾನೆ, ಇವಾಗ ಅಕ್ಕ ತಂಗಿದಿರಲ್ಲ ಹೋದ್ರು ಫ್ಯಾಮಿಲಿ ಅನ್ನೋದು ಬರ್ಲಿಲ್ವಾ, ಸಾಯ್ಸಕ್ಕೆ ಹೋಗ್ಬಿಟ್ಟಿದ್ದ ಕತ್ತಿಗೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರಜತ್ ಮತ್ತೆ ಎಲ್ಲಾರು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಅದಕ್ಕೆ ರಜತ್ ಹೇಳ್ತಾನೆ, ಅಣ್ಣ ತಂಗಿ ಅಂತ ಒಂದು ಫಿಲಮೇ ಮಾಡ್ಬಿಡ್ಬೋದು ಅಂತ ಹೇಳ್ತಿರ್ತಾನೆ. ಅದಕ್ಕೆ ತ್ರಿವಿಕ್ರಮ್ ಹೇಳ್ತಾನೆ, ಮಚ್ಚಲ್ಲಿ ಕಡ್ದ ಅಂತ ಹೇಳ್ಬಿಟ್ಟು ಈ ಕಡೆ ಫೋಟೋ ಹಾಕೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಅದಕ್ಕೆ ರಜತ್ ಹೇಳ್ತಾನೆ, ಈ ಕಡೆ ಹಿಂಗೆ ಕತ್ತಿಗೆ ಹಿಂಗ್ ಹೋಲ್ಡ್ ಮಾಡಿರೋದು ಒಂದು ಫೋಟೋ ಹಾಕೋಣ ಅಂತ ಹೇಳಿ. ಈ ತರ ಮಂಜಣ್ಣನ ಇಟ್ಕೊಂಡು ಸಖತ್ತು ಕಾಮಿಡಿಯಾಗಿ ಮಾತಾಡ್ತಿರ್ತಾರೆ. ನೆಕ್ಸ್ಟ್ ಬಿಗ್ ಬಾಸ್ ಒಂದು ಟಾಸ್ಕ್ ನ ಕೊಡ್ತಾರೆ, ಟಿಕೆಟ್ ಟು ಫಿನಾಲೆಗೆ ಆಯ್ಕೆ ಮಾಡೋ ಒಬ್ಬ ಕಂಟೆಸ್ಟೆಂಟ್ಗೋಸ್ಕರ. ಇದರಲ್ಲಿ ಹನುಮಂತ, ಮೋಕ್ಷಿತ, ಭವ್ಯ ಈ ಮೂರ್ ಜನನು ಟಾಸ್ಕ್ ಆಡ್ತಾರೆ. ಲಿಟ್ರಲಿ ಎಲ್ಲರೂ ತುಂಬಾ ಚೆನ್ನಾಗಿ ಎಫರ್ಟ್ ಆಗಿರ್ತಾರೆ. ಅದ್ರಲ್ಲೂ the best ಅಂತ ಅಂದ್ರೆ ಹನುಮಂತ. ಎಷ್ಟು ನೀಟಾಗಿ ಅವನು ಬಿಗ್ ಬಾಸ್ ಮನೇಲಿ ಬ್ಯಾಲೆನ್ಸ್ ಮಾಡ್ತಿದ್ದಾನೋ ಎಲ್ಲಾನು ಕೂಡ, ಅದೇ ರೀತಿ ಟಾಸ್ಕ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾನೆ. ಅಲ್ಲಿ ಪ್ರಾಬಬ್ಲಿ ಒಂದು ಸಿಕ್ಸ್ ಆರ್ ಸೆವೆನ್ ಅನ್ಸುತ್ತೆ ಬಾಲ್ಗಳನ್ನ ಈ ಕಡೆಯಿಂದ ತಗೊಂಬಂದು ಈ ಕಡೆ ಹಾಕ್ಬೇಕಾಗಿರುತ್ತೆ, ಬ್ಯಾಲೆನ್ಸ್ ಮಾಡ್ಕೊಂಬಂದು. ಇದ್ರಲ್ಲಿ ತುಂಬಾ ಫಾಸ್ಟ್ ಆಗಿ ಆಡ್ ಮುಗಿಸಿದ್ದು ಅಂತ ಅಂದ್ರೆ ಹನುಮಂತ. ನಾವು ಮೊದ್ಲಿಂದಾನು ಹನುಮಂತ ಬರೀ ಹಾಡ್ ಹೇಳ್ಕೊಂಡಿರ್ತಾನೆ ಹಂಗೆ ಹಂಗೆ ಅಂತ ಅನ್ಕೊಂಡಿದ್ದು. ಈ ವೀಕ್ಗಳಲ್ಲಿ ಈವನ್ ಹಿಂದೆ ವೀಕ್ಗಳಲ್ಲೂ ಚೆನ್ನಾಗಿ ಆಡಿದಾನೆ, ಅದಕ್ಕೂ ಒಂದ್ ಕೈ ಮೇಲೆ ಅನ್ನಂಗೆ ಈ ವಾರ ಹನುಮಂತು ಸಕ್ಕದಾಗಿ ಆಡ್ತಿದ್ದಾನೆ ಅಂತ ಆಟ ಆಡ್ಬೋದು. ಈ ತರ ಬೇಗ ಫಿನಿಶ್ ಮಾಡಿ ಆಟನ ವಿನ್ ಆಗಿ ಟಿಕೆಟ್ ಫಿನಾಲೆ ಟಿಕೆಟ್ ತಗೊಂಡಿದ್ಯಾರು ಅಂತ ಅಂದ್ರೆ ನಮ್ಮ ಹನುಮಂತ. ಈಗ ಒಬ್ರು ಗೆದ್ದಿದ್ರಿಂದ ಅಪೋಸಿಟ್ ಟೀಮ್ ಅಲ್ಲಿ ಒಬ್ರನ್ನ ಟಿಕೆಟ್ ಫಿನಾಲೆಯಿಂದ ದೂರ ಇಡ್ಬೇಕಾಗುತ್ತೆ. ಆಬ್ವಿಯಸ್ಲಿ ಎಲ್ಲ ಇಡೀ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಗೌತಮಿ ಮತ್ತೆ ಮಂಜಣ್ಣ ಸೇರ್ಕೊಂಡು ಯಾರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು. ಲಿಟ್ರಲಿ ಎಲ್ಲಾರು ಹೆಂಗೆ ಅಂತ ಅಂದ್ರೆ ಯಾರ ಹೆಸರು ತಗೊಳ್ತಾರೆ ಅನ್ನೋ ಕ್ಯೂರಿಯಾಸಿಟಿಲಿ ಇರ್ತಾರೆ. ಬಟ್ ಈ ಸರಿ ಇಡೀ ಮನೆ ಮನೆಗೆ ಕರ್ನಾಟಕಕ್ಕೆ ಗೊತ್ತು ಅಂತ ಅನ್ಸುತ್ತೆ ಯಾರೊಬ್ರು ಹೆಸರು ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ನಮಗೆ ಗೊತ್ತಿತ್ತು ಇವ್ರಿಬ್ರು ಸೇರಿ ಧನರಾಜನನ್ನೇ ಹಾಕೋದು, ಇವನನ್ನೇ ಕುರಿ ಮರಿ ಮಾಡೋದು, ಇವನನ್ನೇ ಕಡಿಯೋದು, ಮಾರಿ ಹಬ್ಬ ಇವಂದೇ ಆಗುತ್ತೆ ಅಂತ ಗೊತ್ತು ಅಂತ ಹೇಳ್ಬಿಟ್ಟು ಇಡೀ ಮನೆಯವರೇ ಚಪ್ಪಾಳೆ ತಗೊಂಡು ರಜತ್ ಅಂತೂ ವಿಷಲ್ ಹಾಕೊಂಡು ಚಿಂದಿ ಎಲ್ಲ ಎಂಜಾಯ್ ಮಾಡ್ತಿರ್ತಾರೆ. ಅದ್ರಲ್ಲಿ ಧನರಾಜ್ ಪಾಪ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ನಾನು ಹಿಂದೆನೆ ಹೇಳ್ದಂಗೆ ಗೌತಮಿಗ್ ಕಂಪೇರ್ ಮಾಡಿದ್ರೆ ಎಷ್ಟೋ ಕೈ ಮೇಲು ಅಂತಾನೆ ಹೇಳ್ಬೋದು ನಮ್ ಧನರಾಜ್. ಫೈನಲಿ ಧನರಾಜನ ಟಿಕೆಟ್ ಫಿನಾಲೆ ಆಟದಿಂದ ಹೊರಗಡೆ ತಳ್ತಾರೆ. ನಾನು ಮೊದಲೇ ಪ್ರೋಮೋದಲ್ಲಿ ಹೇಳಿದ್ದೆ, ಬಿಗ್ ಬಾಸ್ ನ ಇತಿಹಾಸದಲ್ಲೇ ಈ ತರದ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಲಿಟ್ರಲಿ ಹಿಂದಿನ ಸೀಸನ್ಗಳು ಅಂಡ್ ಈ ಸೀಸನ್ ಅಲ್ಲಿ ಕಂಪೇರ್ ಮಾಡಿದ್ರೆ the best best bestest task ಅಂತಾನೆ ಹೇಳ್ಬೋದು. ಏನಂತಂದ್ರೆ ವಾಟರ್ದು ಒಂದು ಟಾಸ್ಕ್ ನ ಕೊಟ್ಟಿರ್ತಾರೆ. ನೀವು ನನ್ನ ಪ್ರೋಮೋ ನೋಡಿದ್ರೆ ಅದು ಏನ್ ಟಾಸ್ಕ್ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಆಟದಲ್ಲಿ ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಅವ್ರು ಹೆಂಗ್ ಆಡಿದ್ರು ಆಟನ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಮೋಕ್ಷಿತಾ ಮತ್ತೆ ಭವ್ಯ ತುಂಬಾ ಚೆನ್ನಾಗ್ ಆಡ್ತಾರೆ. ಮೋಕ್ಷಿತಾ ಕೆಲವೊಂದು ಸ್ಟ್ರಾಟಜಿನ ಯೂಸ್ ಮಾಡ್ತಾಳೆ ನೀರ್ ಒಳಗಡೆ ಇದ್ಕೊಂಡು. ಅಂಡ್ ಗೌತಮಿ ಸ್ವಲ್ಪ ಎಲ್ಲೋ ವೀಕ್ ಆದ್ಲು ಓಡೋದ್ರಲ್ಲಿ ಅಂತ ಅನ್ಸುತ್ತೆ, ತುಂಬಾನೇ ಸುಸ್ತಾಗಿ ಹೋಗ್ಬಿಟ್ಟಿದ್ಲು. ಭವ್ಯನೂ ಸುಸ್ತಾಗಿದ್ರು ಕೂಡ ಅವಳು ಅದನ್ನ ಎಲ್ಲೂ ತೋರ್ಸ್ಕೊತಿರ್ಲಿಲ್ಲ. ಭವ್ಯಂಗ್ ಹುಷಾರಿಲ್ಲ ಅಂದ್ರೂ ಈ ರೇಂಜಿಗೆ ಆಡಿದಾಳೆ. ಇನ್ನೇನಾದ್ರೂ ಎಲ್ಲಾ ಹೆಲ್ತ್ ಕಂಡೀಷನ್ ಚೆನ್ನಾಗಿತ್ತು ಅಂತಂದ್ರೆ ಇನ್ ಯಾವ ರೇಂಜಿಗೆ ಆಡ್ತಿರ್ಬೇಡ, ಬೇಗನೆ ಆಟ ಮುಗಿಸ್ಬಿಡ್ತಿದ್ರು ಅನ್ಸುತ್ತೆ.
ಫೈನಲಿ ಅವರೆಲ್ಲರೂ ಧೈರ್ಯಕ್ಕೂ ಮೆಚ್ಚಬೇಕು ಅಂತಾನೆ ಹೇಳ್ತೀನಿ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಫೈನಲ್ ಅಲ್ಲಿ ಗೆಲ್ಲೋದು ಭವ್ಯ ಮತ್ತೆ ಮೋಕ್ಷಿತ. ಇದಾದ್ಮೇಲೆ ಹತ್ಕೊಳ್ಳುತ್ತಪ್ಪ ದಗ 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 ದಗ. ಯಾರಿಗೆ ಅಂತೀರಾ? ಗೆಳೆಯ ಗೆಳತಿಗೆ. ನಿಮ್ಮೆಲ್ರಿಗೂ ಗೊತ್ತು, ನಾನೇನ್ ಹೆಸರು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ಗೆಳೆಯ ಗೆಳತಿ ಅಂದ್ರೆ ಯಾರು ಅಂತ ಗೊತ್ತಾಗುತ್ತೆ. ಅಲ್ಲಿಂದ ಗೌತಮ್ ಇವರು ಫುಲ್ ಬ್ಲಾಸ್ಟ್ ಆಗ್ತಾರೆ. ನಾನು ಹೇಳಿದ್ದೆ, ಮುಂಚೆನೆ ಹೇಳಿದ್ದೆ, ಆಕ್ಚುಲಿ ಡಿಸ್ಕಷನ್ ಆಗಿರುತ್ತೆ, ಯಾರು ನೀರೊಳಗಡೆ ಇರಬೇಕು, ಯಾರು ಓಡ್ಬೇಕು, ನೀರನ್ನ ಎತ್ತಾಕ್ಬೇಕು ಅಂತ ಡಿಸ್ಕಷನ್ ಆಗಿರುತ್ತೆ. ಇದ್ರಲ್ಲಿ ಗೌತಮಿ ಹೇಳ್ತಾಳೆ ನಾನು ನೀರೊಳಗಡೆ ಇರ್ತೀನಿ ಅಂತ ಹೇಳಿ. ಬಟ್ ಮಂಜಣ್ಣ ಇಲ್ಲ ಇಲ್ಲ ನಿಮ್ಗೆ ನೀರಂದ್ರೆ ಭಯ, ಎಲ್ಲೂ ಸ್ಟೇಟ್ಮೆಂಟೇ ಕೊಟ್ಟಿರಲ್ಲ, ಎಲ್ಲೂ ಹೇಳಿರಲಿಲ್ಲ ಗೌತಮಿ ನನಗೆ ಭಯ ನೀರ್ ಕಂಡ್ರೆ ಅಂತ ಹೇಳ್ಬಿಟ್ಟು. ಇವ್ನಾಗ ಇವನೇ ಅಸಂಪ್ಷನ್, ಓಕೆ ನನ್ ಗೆಳತಿಗೆ ನೀರು ಅಂದ್ರೆ ಭಯ ಅಂತ ಹೇಳ್ಬಿಟ್ಟು ಇವನಾಗ ಇವನೇ ಅನ್ಕೊಂಡು ಇಲ್ಲ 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 ನಾನ್ ನೀರಲ್ಲಿ ಇರ್ತೀನಿ ಅಂತ ಈ ತರ ಒಂದು ಡಿಸ್ಕಷನ್ ಆಗಿರುತ್ತೆ. ಸೊ ನಾನು ಹೇಳ್ದೆ ಮುಂಚೆನೆ ನಾನ್ ನೀರೊಳಗಡೆ ಇರ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಗೌತಮಿ ಹೇಳ್ತಾಳೆ. ಬಟ್ ಮಂಜಣ್ಣ ಯಾವ ಲೆವೆಲ್ಗೆ ಆಡ್ತಾನೆ ಅಂತ ಅಂದ್ರೆ ಎಲ್ಲೋ ತಗೊಂಡೋಗಿ ಗೌತಮಿನ ಸಮುದ್ರದ ಒಳಗಡೆಗೆ ಹಾಕ್ಬಿಡ್ತಾರೆ ಬಿಗ್ ಬಾಸ್ ಅವರು. ಅಯ್ಯೋ ನನ್ ಗೆಳತಿ ನನ್ ಗೆಳತಿ ಸತ್ತೋದ್ರೆ ಏನ್ ಮಾಡೋದು ಅನ್ನೋ ರೇಂಜ್ಗೆ ನಮ್ ಮಂಜಣ್ಣ ಯೋಚನೆ ಮಾಡಿರ್ತಾನೆ. ಅಷ್ಟೊಂದು ಕನ್ಸರ್ನ್ ಇರೋನು ಮಂಜಣ್ಣ ಹೋಗ್ಬಿಟ್ಟು ಬಿಗ್ ಬಾಸ್ ಅವ್ರ ಹತ್ರ ಕೇಳ್ಕೋಬೇಕಿತ್ತು, ನನ್ ಗೆಳತಿಗೆ ನೀರಂದ್ರೆ ಭಯ ಬಿಗ್ ಬಾಸ್ ಪ್ಲೀಸ್ ಬೇರೆ ಟಾಸ್ಕ್ ಅನ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಬೇಕಿತ್ತು. ಮಂಜಣ್ಣ ಯಾವ ಲೆವೆಲ್ಗೆ ಥಿಂಕ್ ಮಾಡ್ತಾನೆ, ಅದ್ರಲ್ಲೂ ರೂಲ್ ಬುಕ್ ಅಲ್ಲಿ ಮೊದಲೇ ಮೆನ್ಷನ್ ಆಗಿರುತ್ತೆ, ಅಕಸ್ಮಾತ್ ಏನಾದ್ರೂ ಸ್ವಲ್ಪ ಅವ್ರಿಗೆ ಏನಾದ್ರು ಉಸಿರಾಟದ ಸಮಸ್ಯೆ ಏನಾದ್ರೂ ಆಯ್ತು ಅಂತ ಅಂದ್ರೆ ನಾವು ತಕ್ಷಣ ಬಂದು ಸೇವ್ ಮಾಡ್ತೀವಿ ಅಂತ. ಅದ್ರಲ್ಲೂ ಏನು ಅವ್ರು ಫುಲ್ ಇಲ್ಲಿಗೆ ಬಂದಿದ ತಕ್ಷಣ ಇನ್ನೂ ಬಿಗ್ ಬಾಸ್ ನೀರ್ ಬಿಡ್ತಾನೆ ಇರ್ಲಿಲ್ಲ. ನೀವೇ ನೋಡ್ದಂಗೆ ಎಪಿಸೋಡ್ ಅಲ್ಲಿ ನೀರನ್ನ ಸ್ಟಾಪ್ ಮಾಡ್ತಾರೆ. ಇಲ್ಲಿ ತಪ್ಪಾಗಿದ್ದು ಎಲ್ಲಿ ಅಂತ ಅಂದ್ರೆ ಕಿವಿಗೆ ಏನೋ ಒಂದು ಹಾಕಿರ್ತಾರೆ ನೀರೊಳಗಡೆ ಇರೋರಿಗೆ. ಅದು ಮಂಜಣ್ಣ ಏನ್ ಮಾಡ್ತಾನೆ, ಓಕೆ ಇನ್ನು ನೀರ್ ಬರ್ತಿದೆ ಅಂತ ಅನ್ಕೊಂಡು ಅವ್ನು ಮುಳುಗ್ಬಿಟ್ಟು ಓಕೆ ನಾನು ಉಸಿರುಗಟ್ತೀನಿ ಒಂದ್ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಮುಳುಗ್ಬಿಡ್ತಾನೆ. ಅದನ್ನ ಹೇಳ್ತಿರ್ತಾರೆ ಇಲ್ಲ ನೀರ್ ಸ್ಟಾಪ್ ಆಗಿದೆ, ನೀರ್ ಸ್ಟಾಪ್ ಆಗಿದೆ ಅಂತ. ಬಟ್ ನೀರೊಳಗಡೆ ಇರೋರಿಗೆ ಅದ್ ಕೇಳಿಸಲ್ಲ, ಅಲ್ಲಿ ಮಿಸ್ಟೇಕ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಅದು ಮಿಸ್ಟೇಕ್ ಬಿಟ್ರೆ ಗೌತಮಿನೂ ಅಷ್ಟೇ ಓಡ್ಬೋದಿತ್ತು. ಅವಳು ಯಾವಾಗ್ಲೂ ಬ್ಲೇಮ್ ಮಾಡೋದು ಮಂಜಣ್ಣನ್ ಬ್ಲೇಮ್ ಮಾಡ್ತಾರೆ. ಈ ಮಂಜಣ್ಣ ಒಳ್ಳೆ ಮೆಂಟ್ಲು ನನ್ ಮಗ ಅಂತಾನೆ ಹೇಳ್ಬೋದು. ನಾಯಿ ತರ ಹಿಂದೆ ಹೋಗ್ತಿರ್ತಾನೆ, ನಂದೇ ತಪ್ಪು ಅನ್ನೋ ತರ ಅವ್ನು ಪೋಟ್ರೈ ಮಾಡ್ಕೊಳ್ತಾನೆ, ಹೋಗಿ ಸಾರಿ ಕೇಳ್ತಾನೆ. ಈ ಹಿಂದನೆ ಸುದೀಪ್ ಅವ್ರು ಹೇಳಿದ್ರು ನೀವು ಹೋಗಿ ಸುಮ್ ಸುಮ್ನೆ ಸಾರಿ ಕೇಳ್ಬೇಡಿ ಅಂತ ಹೇಳ್ಬಿಟ್ಟು. ಮಂಜಣ್ಣ ಹೇಳ್ಬೋದಿತ್ತು ನಿಮ್ದು ತಪ್ಪಿದೆ, ಓಕೆ ಇವಾಗ ಏನೋ ಆಗಿದ್ದೋಗಿದೆ, ನೀವು ಟಾಸ್ಕ್ ನ ಚೆನ್ನಾಗ್ ಆಡ್ಬೇಕಿತ್ತು, ಬೇಗ ಬೇಗ ನೀರ್ ಎತ್ತಾಕ್ಬೋದಿತ್ತು ಅಂತ ಹೇಳ್ಬೋದಿತ್ತು. ಬಟ್ ಅಲ್ಲಿ ಮಂಜಣ್ಣ ಗೊತ್ತಲ್ಲ ಗೆಳತಿನಿ ಯಾವತ್ ಬಿಟ್ಕೊಡ್ತಾರೆ, ಬೇಕಾದ್ರೆ ಕಪ್ನು ಬಿಟ್ಕೊಟ್ಬಿಡ್ತಾರೆ ಅನ್ಸುತ್ತೆ. ಆ ರೇಂಜಿಗೆ ಹೋಗ್ಬಿಟ್ಟು ಓಕೆ ನಂದೇ ತಪ್ಪು, ಸಾರಿ ಆಗಿದ್ದಾಯ್ತು, ಮಾತಾಡ್ಸಿ, ಮಾತಾಡಲ್ವಾ ಅಷ್ಟೇ ಅಂತ ಕೇಳ್ತಾರೆ. ಇದು ಇಲ್ಲಿ ಡಿಸ್ಕಷನ್ ಮುಗಿಯಲ್ಲ ಇವತ್ತಿಗೆ, ಅವ್ರೇನು ಮಾತಾಡ್ತಾನೆ ಇರ್ತಾರೆ ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ಬಿಗ್ ಬಾಸ್ ಅವರು ಒಂದು ಕ್ರಿಯೇಟಿವ್ ಆಗಿರುವಂತಹ ಒಂದು ಟಾಸ್ಕ್ ನ ಕೊಡ್ತಾರೆ ಗೆದ್ದಿರುವಂತಹ ಮೋಕ್ಷ ಮತ್ತೆ ಭವ್ಯರ ನಡುವೆ. ಏನಪ್ಪಾ ಅಂತ ಅಂದ್ರೆ ಈ ಕಡೆ ಫಿಸಿಕಲ್ ಗೇಮು ಆಗ್ಬೇಕು, ಈ ಕಡೆ ಮೈಂಡ್ ಗೇಮು ಆಗ್ಬೇಕು, ಈ ಕಡೆ ನೋಡೋಣ ಈ ಕಡೆ ನೋಡೋಣ ಅನ್ನೋ ತರ ಒಂದು ಪಜಲ್ ಮತ್ತೆ ಈ ಕಡೆ ಬಾಲ್ ಏನೋ ಹಾಕೋದು, ಅದು ಉಳ್ಕೊಂಡ್ ಬರ್ಬೇಕು ಬಾಲು, ಅಷ್ಟರಲ್ಲೇ ಇವರು ಪಜಲ್ ನ ಮಾಡ್ಬೇಕಾಗುತ್ತೆ. ಈ ತರ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ಅವರು ಅರೇಂಜ್ ಮಾಡಿರ್ತಾರೆ. ನಾನ್ ಎಪಿಸೋಡ್ ನ ನೋಡ್ಬೇಕಾದ್ರೆ ಅನ್ಕೊಳ್ತಿದ್ದೆ, ಅಕಸ್ಮಾತ್ ಹೋಗಿ ಬಾಲ್ ಏನಾದ್ರು ಸ್ಟಕ್ ಆಯ್ತು ಅಂತ ಹೇಳ್ಬಿಟ್ರೆ ಅವ್ರ ಅದೃಷ್ಟ ಅಲ್ವಾ, ಅವ್ರು ಆರಾಮಾಗಿ ಪಜಲ್ ನ ಮಾಡ್ಬಿಡ್ಬೋದು ಅಂತ ಹೇಳ್ಬಿಟ್ಟು. ಹಂಗ ಹೇಳಿದ ತಕ್ಷಣ ಏನಾಗುತ್ತೆ ಅಂದ್ರೆ ಮೋಕ್ಷಿತ್ ಅವ್ರದ್ದು ಅದೇನೋ ಹೇಳ್ತಾರಲ್ಲ, ಕೊಂಬೆ ಮುರಿಯೋದಕ್ಕೂ ಪಕ್ಷಿ ಬಂದ್ ಕೂರೋದಕ್ಕೂ ಒಂದೇ ಸಮ ಆಯ್ತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಏನಾಗುತ್ತೆ ಅಂದ್ರೆ ಮೋಕ್ಷಿತನ್ ಬಾಲ್ ಅಲ್ಲಿ ಸಿಗಾಕೊಂಡ್ಬಿಡುತ್ತೆ. ನಾನು ಅನ್ಕೊಂಡೆ ಓ ಪಕ್ಕಾ ಮೋಕ್ಷಿತನೇ ವಿನ್ ಆಗಿ ಹೋಗ್ತಾಳೆ, ಟಿಕೆಟ್ ಫಿನಾಲೆಗೆ ಲಾಸ್ಟ್ ಏನಿರುತ್ತೆ ಅದಕ್ಕೆ ಮೋಕ್ಷಿತ ಹೋಗ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಟಿಕೆಟ್ ಫಿನಾಲೆಗೆ ಲಾಸ್ಟ್ ಏನಿರುತ್ತೆ ಅದಕ್ಕೆ ಮೋಕ್ಷಿತ ಹೋಗ್ತಾಳೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಅಲ್ಲಿ ಆತರ ಆಡಂಗಿಲ್ಲ. ಯಾಕೆ ಅಂತಂದ್ರೆ ಅವರಿಗೊಂದು ಇವರಿಗೊಂದು ಮಾಡ್ದಂಗೆ ಆಗುತ್ತೆ. ಸೊ ರಜತ್ ಅವರು ಬಿಗ್ ಬಾಸ್ ಒಪಿನಿಯನ್ ಕೇಳ್ತಾರೆ, ಬಿಗ್ ಬಾಸ್ ಇಲ್ಲ ಬಾಲ್ ಎತ್ಕೊಡಿ ಅಂತಾರೆ. ಮತ್ತೆ ಶುರು ಆಗುತ್ತೆ. ಇಲ್ಲಿ ಮೋಕ್ಷಿತ ಎಷ್ಟು ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಅಂದ್ರೆ ಅವಳಲ್ಲಿ ಏನಿರುತ್ತೆ ಆ ಕಾನ್ಸಂಟ್ರೇಟ್ ಮಾಡೋದ್ರ ಬದಲು ಬಾಲ್ ನಿಂತ್ಕೊಂಡಿದೆ ಅನ್ನೋದ್ರ ಬದಲು ಪಜಲ್ನ ಅವಳು ಜೋಡಿಸ್ಬೋದಿತ್ತು. ಅವಳು ಪಜಲ್ನ ಜೋಡ್ಸೋದಕ್ಕೆ ಅಷ್ಟು ಟ್ರೈ ಮಾಡಲ್ಲ. ಬಟ್ ಏನಾಗುತ್ತೆ, ಬಾಲ್ ತಕೊಡ್ತಾರ ಏನು ಅಂತ ಕಾನ್ಸಂಟ್ರೇಟ್ ಮಾಡ್ತಿರ್ತಾಳೆ. ಬಟ್ ಭವ್ಯ ಆಳ್ಪಾಡಿಗಳು ಆಡ್ತಾ ಇರ್ತಾಳೆ. ಇದ್ರಲ್ಲಿ ಲಿಟ್ರಲಿ ತುಂಬಾ ಚೆನ್ನಾಗಿ ಅಡ್ಗೆದ್ದಿದ್ದು ಅಂತ ಅಂದ್ರೆ ಭವ್ಯ. ಫೈನಲಿ ಟಿಕೆಟ್ ಫಿನಾಲೆಗೆ ಅರ್ಹಳಾಗಿದ್ದು ಭವ್ಯ. ಈಗ ಟಿಕೆಟ್ ಫಿನಾಲೆಗೆ ನಾಲ್ಕು ಜನ ಆಯ್ಕೆ ಆಗಿರ್ತಾರೆ. ಒಂದು ತ್ರಿವಿಕ್ರಮು, ಒಂದು ಹನುಮಂತ, ಒಂದು ರಜತ್, ಹಾಗೆ ಭವ್ಯ. ಈ ನಾಲ್ಕು ಜನಕ್ಕೆ ನೆಕ್ಸ್ಟ್ ಬಿಗ್ ಬಾಸ್ ಗೇಮು ಯಾವ ತರ ಕೊಡ್ತಾರೆ ಏನು ಇದೇನು ಗೊತ್ತಿಲ್ಲ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಯಾವ್ಯಾವ ತರ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಅಂತ ಹೇಳ್ಬಿಟ್ಟು ನಾವು ನೋಡ್ಬೇಕಾಗಿದೆ ಕಾದು ಅಂತ ಹೇಳ್ತಾ, ಒಟ್ಟಾರೆ ಟಿಕೆಟ್ ಫಿನಾಲೆಗೆ ನಾಲ್ಕು ಜನ ಆಯ್ಕೆ ಆಗಿರ್ತಾರೆ. ಆ ಆಯ್ಕೆ ಆದ ನಾಲ್ಕು ಜನರಲ್ಲಿ ಯಾರು ವಿನ್ ಆಗ್ಬೋದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್ ರಿವ್ಯೂ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ. ನಮಸ್ಕಾರ.